ಸೀತಾ ಅಕ್ಕ ಹೇಗಿದ್ಯಾ ಅಕ್ಕ? ನಾನು ಚೆನ್ನಾಗಿದ್ದೀನಿ ಸೀತಾ, ನೀನು ಚೆನ್ನಾಗಿದ್ಯಾ? ಯಾವಾಗ ಬಂದೆ? ಅಲ್ಲ, ನಂಗೆ ಒಂದು ಮಾತು ಹೇಳಿಲ್ಲಲ್ಲ ರಾಜು ಅವರೇ.
ಇಲ್ಲ, ನಿಮ್ಮ ಅಪ್ಪ ಅಮ್ಮ ಬಂದು ಸೀತನ ಕಳಿಸೋದ್ರು. ನನಗೂ ಆಶ್ಚರ್ಯ ಆಗಿದೆ ಅವಳು ಬಂದದ್ದು. ಅವಳು ತಪ್ಪಿನ ಅರಿವನ್ನು ಅವಳಿಗಾಗಿದೆಯಲ್ಲ ಅದಕ್ಕೆ ನಾನು ಅವಳನ್ನ ಕ್ಷಮಿಸಿದೆ, ಅವಳು ನನ್ನ ಕ್ಷಮಿಸಿ ಇಬ್ಬರು ಒಂದಾದ್ವಿ ಅದಕ್ಕೆ.
ಸೀತಾ, ನಂಗೆ ಭಾಳ ಖುಷಿ ಆಯಿತು ನೀ ಬಂದದ್ದು. ನನಗೂ ಅಕ್ಕ, I am sorry ಅಕ್ಕ, ನಾನು ಮಾಡಿದ ತಪ್ಪಿನ ಅರಿವು ನನಗಾಗಿದೆ, ನನ್ನನ್ನು ಕ್ಷಮಿಸ್ಬಿಡು ಅಕ್ಕ. ಸರಿ ಬಿಡು, ನಿನ್ನ ತಪ್ಪಿನ ಅರಿವು ನಿನಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು. ನೀನು ಮನೆಗೆ ಬಂದೆಲ್ಲ, ನಂಗೆ ಭಾಳ ಖುಷಿ ಆಯಿತು ಸೀತಾ, ಬಹಳ ಖುಷಿ ಆಯಿತು. ಅಪ್ಪ ಅಮ್ಮ ಎಲ್ಲೋದ್ರು ಸೀತಾ? ಅವರು ನಾನು ಮಾಡಿರೋ ತಪ್ಪಿಗೆ ಮುಖ ತೋರ್ಸೋಕ್ಕಾಗಲಿಲ್ಲ, ಬೇಜಾರಾಯಿತು ಅಂತ ಮನೆಗೆ ಹೋದ್ರು ಅಕ್ಕ. ನಿನಗೂ ನೋಡಕ್ಕ ಇನ್ನೊಮ್ಮೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ನೋಡು, ನೀನು ಮಾಡಿರೋ ಒಂದು ತಪ್ಪಿಗೆ ನನ್ನ ತಂದೆ ತಾಯಿನ ನಾನು ನೋಡ್ದಂಗಾಯ್ತು. ಸರಿ ಬಿಡು, ನಾಳೆ ನಾನು ಡ್ಯೂಟಿಗೆ ಹೋಗುವಾಗ ಅಲ್ಲೇ ಅಪ್ಪ ಅಮ್ಮನ ಭೇಟಿಯಾಗಿ ಹೋಗ್ತೀನಿ. ಸಾರಿ ಅಕ್ಕ, ಮತ್ತೊಮ್ಮೆ ಸಾರಿ ಕೇಳ್ತಾ ಇದ್ದೀನಿ, ನನ್ನಿಂದ ನಿಂಗೆ ತುಂಬ ನೋವಾಯಿತು, ಕ್ಷಮೆ ಇರಲಿ ಅಕ್ಕ. ಆಯ್ತವ ಬಿಡು, ನಡಿ, ಏನಾದರೂ ಸಿಹಿ ತಿಂಡಿ ಮಾಡೋಣ. ನೀನು ಬಂದದ ಖುಷಿಗೆ ನಂಗೆ ಬಹಳ ಖುಷಿ ಆಗೈತಿ. ಅಕ್ಕ, ನೀನೇನು ಮಾಡೋದು ಬೇಡ, ನಾನೇ ಪಾಯಸ ಮಾಡ್ತೀನಿ, ಇಬ್ಬರು ಸೇರಿ ತಿನ್ನೋಣ. ಸರಿಮ್ಮ, ಆಯಿತು. ರೀ, ನಿಮಗೇನು ಸ್ವೀಟ್ ಬೇಕು? ಅಮ್ಮ, ಯಾಕೋ ತಲೆ ತಿರುಗ್ತಾ ಇದೆಯಲ್ಲ. ಅಯ್ಯೋ ಅಯ್ಯೋ ಅಮ್ಮ, ಇದೇನು ಕೆಲಸ ಟೆನ್ಷನ್ನ ಏನಾಗ್ತಾ ಇದೆ? ವಾಂತಿನೂ ಬಂದಂಗೆ ಆಗ್ತಾ ಇದೆಯಲ್ಲಮ್ಮ. ಅಯ್ಯೋ.
ಏ ಸೀತಾ, ಅಲ್ಲಿ ನೋಡು, ಅದಕ್ಕೆ ಯಾಕೋ ಮುಖ ಒಂಥರ ಮಾಡಿದ್ರು ನೋಡು.
ಅಕ್ಕ, ಏನಾಯ್ತು ಅಕ್ಕ? ಮುಖ ಹಂಗ್ಯಾಕೆ ಮಾಡಿದೆ? ಅಕ್ಕ ಏನಾಯ್ತು ಅಕ್ಕ? ರೀ ರೀ ಬನ್ರಿ.
ಅಮ್ಮ ಅಮ್ಮ ಇಲ್ಲಿ ಬಾರಮ್ಮ.
ಯಾಕೋ ಏನಾಯ್ತು? ಲಕ್ಷ್ಮಿ ಲಕ್ಷ್ಮಿ, ಅಯ್ಯೋ ದನ ಕಾಯನ ಹಂಗ ನಿಂತಿದೆಯಲ್ಲ, ಎತ್ಕೊಳ್ಳು, ಎತ್ಕೊಂಡಲ್ಲಿ ಹಾಕು. ಪಾಪ ಕೆಲಸ ಕೆಲಸ ಅಂತೇಳಿ ಸುಸ್ತಾಗ್ಬಿಟ್ಟಿದೆ, ಅಲ್ಲಿ ಹಾಕು. ಡಾಕ್ಟರ್ ಫೋನ್ ಮಾಡ್ಬಿಡ್ತೇನೆ, ಡಾಕ್ಟರ್ ಮನೆಗೆ ಬರಲಿ.
ಅಲ್ಲ ಬೇ, ನಮ್ಮ ಫ್ಯಾಮಿಲಿ ಡಾಕ್ಟ್ರಿಗೆ ಮಾಡಿಬಿಡು, ಸುಳ್ಳು ಅವರೇ ಬರಲಿ ಅತ್ತ. ಅಣ್ಣನೂ ಮನೆಗಿಲ್ಲ, ಅಪ್ಪನೂ ಮನೆಗಿಲ್ಲ, ಮತ್ತು ಅದಕ್ಕೆ ಏನಾದರೂ ಆದರೆ ಭಯ ಅಲ್ವಾ, ಅದಕ್ಕೆ ಡಾಕ್ಟ್ರನ್ನ ಇಲ್ಲೇ ಕರೆಸ್ಬಿಡು.
ಸರಿಪ್ಪ ಇರು. Hello hello doctor.
ಹಾಂ ಹಲೋ, ಹೇಳಿಮ್ಮ, ಯಾರು ನೀವು?
ಹಲೋ ಸರ್, ನಾವು ಅಶೋಕ್ ದಿವಾನ್ ಇದಾರಲ್ಲ, ಅವ್ರ ಹೆಂಡತಿ ಶಾಂತಾ ದಿವಾನ್. ನಮ್ಮ ಸೊಸೆ ಯಾಕೋ ಮನೆಗೆ ಡ್ಯೂಟಿಯಿಂದ ಬರ್ತಾ ಇದ್ದಂಗೆ, ಅದೇ DC ಇದಾರಲ್ಲ, ಲಕ್ಷ್ಮಿ DC ಅವರು, ಹಾಂ ಅವರು.
ಓ, DC madam. ಹಾಂ, ಏನಾಯಿತು ಮೇಡಮ್?
ಯಾಕೋ ತಲೆ ಸುತ್ತ ಬಂದು ಬಿದ್ದಿದ್ದಾರೆ, ಏನು ಟೈರ್ಡ್ ಆಗಿದೆ ಏನೋ, ಸ್ವಲ್ಪ ಬೇಗ ಬನ್ನಿ ಸರ್.
ಹೌದಾ ಮೇಡಮ್, ಸರಿ ಮೇಡಮ್, ಒಂದು 5 ನಿಮಿಷ ಬಂದುಬಿಡ್ತೀನಿ.
ಬರ್ತಾರಂದ್ಕನು ಫೋನ್ ಮಾಡಿದ್ನಿ, ಒಂದು 5 ನಿಮಿಷ ಬರ್ತೀನಿ ಅಂತಂದಾರೆ. ಏನಾಯಿತು? ಅಲ್ಲ, ನಿಮ್ಮ ಅಣ್ಣನಿಗೆ ಒಂಚೂರು ಫೋನ್ ಮಾಡಿಬಿಡ್ತೇ ಏನು?
ಅವ್ವ, ನಾ ರೂಮಲ್ಲಿ ಫೋನ್ ಚಾರ್ಜ್ ಹಾಕಿ ಬಂದಿದ್ನಿ, ನೀನು ಒಂಚೂರು ಮಾಡಿಬಿಡವ್ವ.
ಹಾಂ ಆಯಿತು. ಸೀತಾ, ಒಂಚೂರು ನೀರು ತೊಗೊಂಡು ಬರವ ನಿಮ್ಮ ಅಕ್ಕನಿಗೆ. ಅಕ್ಕ ಏನಾಯ್ತು ಅಕ್ಕ? ಅಕ್ಕ, ನಾನು ಬರೋಷ್ಟರಲ್ಲಿ ನಮ್ಮ ಅಕ್ಕನಿಗೆ ಏನಾಯ್ತು? ನನ್ನ ತಪ್ಪಿನಾರು ನನಗಾಗಿದೆ. ಅಕ್ಕ ಎದ್ದೇಳು ಅಕ್ಕ, I am sorry ಅಕ್ಕ, ಎದ್ದೇಳಕ್ಕ. ಅವಳು ನೀರು ತರಕ್ಕೆ ಹೋಗಿದ್ದಾಳೆ, ನಾನು ಅಷ್ಟೊತ್ತನ ಫೋನ್ ಮಾಡ್ಬಿಡ್ತೇನೆ.
ರಿಂಗ್ ಆಗತ್ತತಿ, ಫೋನೇ ಎತ್ತತಿಲ್ಲ ಅವ. ಯಾಕೋ ಫೋನ್ ಎತ್ತತಿಲ್ಲ ಅವನು. ಎಲ್ಲಿ ಫೋನ್ಗೆ ನಿಟ್ಟು ಏನು ಹೊಲದಲ್ಲಿ ಏನಾರ ಮಾಡತಾನೋ ಏನೋ. ಆಯ್ತು ಬಿಡು, ನಾವೇ ಡಾಕ್ಟರ್ ತೋರ್ಸೋಣ.
ಇರಲಿ ಬಿಡವ್ವ, ನಾವು ಇದೀವಲ್ಲ, ನಾನು ನೋಡ್ಕೊಂಡ್ರಾತು ಅದಕ್ಕೇನು. ಸೀತಾ, ಲಘು ನೀರು ತೊಗೊಂಡು ಬಾ, ಎಷ್ಟೊತ್ತು ಮಾಡ್ತಿ?
ಹ್ಞೂ ರೀ, ತಾನೇ ರೀ. ರೀ ನೀರು ಗೊಜ್ಜಲ ಬೇಡವಾ, ನೀರು ಗೊಜ್ಜ ಬೇಡ. ಅಕ್ಕಿಗೆ ಏನು ಟೈರ್ಡ್ ಆಗಿದೆ ಏನೋ, ಅಕ್ಕಿ ಸುಸ್ತಾಗಿ ಬಿದ್ದಾಳ. ಇರು, ಡಾಕ್ಟರ್ ಬರ್ತಾರ, ಎದ್ದ ತಕ್ಷಣ ಕುಡ್ಸಿರತ್ತು, ಇಲ್ಲೇ ಇಡು. ಹಾಂ ರೀ ಅತ್ತಿ. ಯಾಕಕ್ಕ ಹಿಂಗಾಯ್ತು? ಅತ್ತೆ, ಡಾಕ್ಟರ್ ಬರ್ತಾ ಇದಾರಲ್ಲ? ಹಾಂ ಮಾ, ಬರ್ತಾ ಇದಾರ.
ನಮಸ್ಕಾರ ರೀ.
ಅಯ್ಯೋ ಡಾಕ್ಟ್ರೆ ಬಂದ್ರಿ, ಬರ್ರಿ, ಒಂದು ಸ್ವಲ್ಪ ನನ್ನ ಸಸಿನ ನೋಡ್ರಿ.
ಗಾಬರಿ ಆಗಬೇಡ್ರಿ, ನೋಡ್ತೀನಿ. ನೀವು ಒಂದು ಸ್ವಲ್ಪ ಈ ಕಡೆ ಬರ್ರಿ. ಹ್ಞೂ, ಇವ್ರಿಗೇನು ತೊಂದರೆ ಆಗಿಲ್ಲಮ್ಮ, ನೀವು ಗಾಬರಿ ಪಡುವಂಥದ್ದು ಏನೂ ಇಲ್ಲ.
ಮತ್ತೆ ಯಾಕೆ ಡಾಕ್ಟರ್ ತಲೆ ಸುತ್ತ ಬಂದ್ಬಿದ್ಲು, ಏನಾಯ್ತು ಅಂತದು? ಬೇಡ ಬೇಡ ಅಂತೀನಿ, ಇಂಥ ತಂಡಿಲಿ ಬೆಳಿಗ್ಗೆ ಎದ್ದು ಜಳಕ ಮಾಡಿ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡಿ ಎಲ್ಲ ಕೆಲಸ ಮಾಡೋಕ್ಕ, ಕೆಲಸದವ್ರಿದ್ರು ಕೆಲಸ ಮಾಡ್ತಾಳಿಕಿ. ಈಗ ನೋಡಿ ತನ್ಗ ಸುಸ್ತಾಗೈತಿ, ಹೊರಗಿಂದ ಕೆಲಸ ಮಾಡಿ ಬರೋಷ್ಟರಲ್ಲಿ ತಲೆ ಸುತ್ತ ಬಂದ್ಬಿದ್ಲು. ಏನಾಯ್ತು ಅನ್ಸೊಸೆಗೆ?
ಏನಾಗಿಲ್ಲಮ್ಮ, ಸಂತೋಷದ ವಿಷಯ, ಯಾಕೆ ಹಿಂಗೆ ಗಾಬರಿ ಆಗ್ತಾ ಇದ್ದೀರಾ? ನಾಡಿ ಮಿಡ್ತಾ ನುಡಿತಾ ಇದೆ ಅಂದ್ರೆ ಸಂತೋಷದ ವಿಷಯಮ್ಮ.
ಏನ್ರಿ ಸಂತೋಷದ ವಿಷಯನ? ಏನು?
ನೀವು ಅಜ್ಜಿ ಆಗ್ತಾ ಇದ್ದೀರಾ, ನಿಮ್ಮ ಸೊಸೆ ತಾಯಿ ಆಗ್ತಾ ಇದ್ದಾಳೆ.
ಏನು, ನನ್ನ ಅಜ್ಜಿ ಆಗ್ತಾ ಇದ್ದೀನ? ಇಷ್ಟು ಬೇಗ ನನ್ನ ಸೊಸೆ ತಾಯಿ ಆಗ್ತಿದ್ದಾಳೆ? ಬಹಳ ಖುಷಿ ಆಯ್ತು ಡಾಕ್ಟ್ರೆ. ನಿಮ್ಮ ಬಾಯಿಗೆ ಬೂಂದಿ ಲಾಡು ಹಾಕ್ತೀನಿ ರೀ. ಖುಷಿ ಬಹಳ ಆಯ್ತು ರೀ. ಕುಂದ್ರ ಬರ್ರಿ ಡಾಕ್ಟ್ರೆ.
ಹಾಂ ಅಮ್ಮ, ಸಂತೋಷ ಆಯಿತು ನಮಗೂ. ಏನು ಸ್ವೀಟ್ ನೀವು ಕೊಡ್ತೀನಿ ಅಂತೀರಲ್ಲ, ಅದನ್ನು ಹಾಸ್ಪಿಟ್ಲಿಗೆ ತೊಗೊಂಬರ್ರಿ. ಅಂದ್ರೆ ಈಗ ನಂದು ಒಂದು ಅರ್ಜೆಂಟ್ ಸರ್ಜರಿ ಇತ್ತಲ್ಲಿ, ನಾನೇ ಬಿಟ್ಟು ಬಂದಿದ್ದೀನಿ ಈಗ. ಅಂದರೆ ಬೇರೆ ಡಾಕ್ಟ್ರು ಮಾಡ್ತಾಯಿದ್ದಾರೆ, ನಾನು ಹೋಗಿ ಚೆಕ್ ಮಾಡಲೇಬೇಕಮ್ಮ, ಅದಕ್ಕೆ ನಾನು ಹೋಗಲೇಬೇಕು. ನೀವೇನು ಸ್ವೀಟ್ ಕೊಡ್ಬೇಕಂತೀರಲ್ಲ, ಮಂತ್ಲಿ ತೋರ್ಸೋಕೆ ಬರ್ತೀರಲ್ಲ, ಅಲ್ಲೇ ತೊಗೊಂಬಂದ್ಬಿಡಿ. ಚೆಕಪ್ಪು ನನ್ನ ಕಡೆನೇ ಬರಬೇಕು, ಮತ್ತು ಮೇಡಮ್ ಡೆಲಿವರಿ ನಾನೇ ಮಾಡ್ತೀನಿ.
ಆಯಿತು ಸರ್, ಫ್ಯಾಮಿಲಿ ಡಾಕ್ಟರ್ ಕಡೆ ಬಿಟ್ಟು ನಾವೇ ಬೇರೆ ಕಡೆ ಹೋಗೋಣ. ಆಯ್ತಾಯ್ತು, ನೀವು ಬಹಳ ಸಂತೋಷದ ವಿಷಯ ಹೇಳಿದ್ರಿ ನಮ್ಗೆ. Thanks ರೀ ಡಾಕ್ಟ್ರೆ.
<laughs> ಏನಮ್ಮ thanks ನಂಗೆ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಸೊಸೆ ತಾನೇ ಮೊಮ್ಮಗನ ಕೊಟ್ಟಿರೋದು, ಅವಳಿಗೆ thanks ಹೇಳಿ. ಸರಿ, ನಾನು ಬರಲಾ?
ಸರಿ ಡಾಕ್ಟ್ರೆ.
ಹ್ಞೂ, ನೀನಮ್ಮ ಯಾವಾಗ ಸಿಹಿ ಸುದ್ದಿ ಕೊಡಕ್ಕಿ?
<laughs> ಆದಷ್ಟು ಬೇಗ ಕೊಡ್ತೀನಿ ಡಾಕ್ಟ್ರೆ.
ಹ್ಞೂ, ಬೇಗ ಬೇಗ ಅಕ್ಕ ತಂಗಿ ತಯಾರು ಮಾಡ್ಕೊರಿ, ಬರ್ತೀನಮ್ಮ.
ಅಕ್ಕ, ನಾನು ಚಿಕ್ಕಿ ಮಾಡ್ತಾ ಇದೆಯಾ? ಬಹಳ ಖುಷಿ ಆಯ್ತಕ್ಕ ನನಗೆ, ಬಹಳ ಖುಷಿ ಆಯ್ತು. ಈಗ ಹೋಗಿ ನಿನ್ ಪೈಸಾ ಅಂದೆಲ್ಲ, ನಿನ್ ಪೈಸಾ ಲಾಡು ಏನೇನು ಬೇಕು ಎಲ್ಲ ಮಾಡ್ತೀನಿ. ಎಲ್ಲ ಫೋನಲ್ಲಿ ನೋಡಿ ನೋಡಿ ಕಲ್ಕೊಂಡು ಕಲ್ಕೊಂಡು ನಿನಗೋಸ್ಕರ ಮಾಡ್ತೀನಕ್ಕ. ಸಂತೋಷ ಆಯ್ತಕ್ಕ. ನಾನು ಮನೆಗೆ ಬರೋಷ್ಟರಲ್ಲಿ, ನಾನು ಮನೇಲಿ ಕಾಲಿಡೋಷ್ಟರಲ್ಲಿ ನಿನ್ನ ಹೊಟ್ಟೆಲಿ ಒಂದು ಮಗು ಮೂಡ್ತಲ್ಲ, ನಾನು ನಿನ್ನ ತಂದೆ ತಾಯಿನೇ ಹುಟ್ಟು ಬರಲಿ ಅಂತ ಅಂತೀನಿ.
ಹ್ಞೂ, ನಿಮ್ಮ ಅಕ್ಕಂದಾಯಿತು, ಇನ್ನು ನಿಂದು ಯಾವಾಗ?
ಛೀ ಹೋಗ್ರಿಪ್ಪ, ಇಲ್ಲೇ ಅಷ್ಟೇ ಇದ್ದಾರೆ.
<laughs> ಅದಕ್ಕೆ ಅಂತೂ ಅಂತೂ ಇಂತೂ ಸಿಹಿ ಸುದ್ದಿ ಕೊಟ್ರಮ್ಮ.
ನನಗೂ ಭಾಳ ಖುಷಿ ಆಗತ್ತೈತಿ. ನಿಮ್ಮಪ್ಪ ಮತ್ತು ನಿಮ್ಮ ಅಣ್ಣ ಬಂದ್ರಂದ್ರೆ ನನಗೆ ಬಹಳ ಖುಷಿ ಆಗತ್ತೈತಿ. ದೇವಸ್ಥಾನಕ್ಕೆ ಹೋಗಿ ಬಂದ್ರಾತು. ಒಂದು ಸ್ವಲ್ಪ ಕೆಲಸ ಮಾಡು, ಆಕೆ ಇನ್ನೂ ಪ್ರಜ್ಞೆ ಬಂದಿಲ್ಲೇನೋ, ಇಲ್ಲೇ ಒಂದು ಬೆಡ್ಶೀಟ್ ತಂದು ಹಚ್ಬಿಡ್ಲಾ? ಅಮ್ಮ ಏನು ಆಯ್ತು ನನಗೆ? ಅಯ್ಯೋ, ಇಲ್ಲೇ ಬಂದು ಮಕ್ಕೊಂಡಿದ್ದೆ ನಾನು.
ಅಯ್ಯೋ ನನ್ನ ಸೊಸೆಯ, ನಿಧಾನ ಕೇಳವ, ಏನಂಗ್ ದಡಕ್ಕಂತ ಎದ್ದು ಕುಂದಿರ್ತಿ? ಅಲ್ಲ ಅತ್ತೆ, ನಂಗೆ ಏನಾಯ್ತು? ನಾನು ಇಲ್ಲಿ ಹೆಂಗ್ ಬಂದೆ? ಆಫೀಸಿಂದ ಬಂದ ತಕ್ಷಣ ನಾನು ಸೀತನ್ ಮಾತಾಡಿಸ್ತಾ ಇದ್ದೆ, ಏನೋ ತಲೆ ದಿಮ್ ಅಂದಂಗಾಯ್ತು ಅಷ್ಟೇ. ನೆನಪಿರೋದು ಬಿದ್ದೆ, ಅದೇನು ಗೊತ್ತಿಲ್ಲ, ಬಹಳ ಸುಸ್ತಾಗಿತ್ತು ಅತ್ತೆ ನಂಗಂತೂ. ಇವತ್ತಂತೂ ಬಹಳ ಸುತ್ತಾಡಿ ಸುತ್ತಾಡಿ ಮೈಯೆಲ್ಲ ನೋವು, ಅಷ್ಟು ಸುಸ್ತಾಗಿತ್ತು. ಆದ್ರೆ ಏನು ಮಾಡಲಿ, ಕೆಲಸ ಅಲ್ವಾ, ಮಾಡಲೇಬೇಕಿತ್ತು. ಬಹಳ ಸುಸ್ತಾಗ್ ಆಗ್ತಾ ಇದೆ ಅತ್ತೆ ನನಗೆ. ಇರವ ನನ್ನ ಸೊಸೆ, ಒಂದು ಗ್ಲಾಸ್ ಹಾಲು ತಂದು ಕೊಡ್ತೀವಿ. ಈಗ ಒಂದು ಸ್ವಲ್ಪ ನೀರು ಕುಡಿ, ತಗೋ ತಗೋ ನೀರು ಕುಡಿ. ಸಾಕತ್ತೆ, ಒಂದು ಸ್ವಲ್ಪ ರೆಸ್ಟ್ ಮಾಡು. ನಾನು ನಿಂಗೆ ಹಾಲು ಕಾಸ್ಕೊಂಡು ಅದಕ್ಕೆ ಬಾದಾಮಿ ಸಕ್ಕರೆ ಎಲ್ಲ ಹಾಕೊಂಡು, ಬಾದಾಮಿ ಪೌಡ್ರು ಕೇಸರಿ ಎಲ್ಲ ಹಾಕೊಂಡ್ಬರ್ತೇನೆ. ಹಾಂ ಅಲ್ಲ ಅತ್ತೆ, ಹಾಲಿಗೆ ಯಾರಾದ್ರು ಬಾದಾಮಿ ಸಕ್ಕರೆನ ಬೇಡ ಅತ್ತೆ, ನಂಗೆ ಸ್ವಲ್ಪ ಹಾಲು ಕಾಸ್ಕೊಡಿ ಸಾಕು. ಸಕ್ಕರೆನೂ ಭಾಳ ತಿಂದ್ರೆ ದಪ್ಪ ಭಾಳ ಆಗ್ತೀನಿ, ಬೇಡ ನಂಗೆ ಡಯಟ್ ಮಾಡತ್ತೇನ. ಅಯ್ಯೋ ನಿನ್ನ ಡಯಟ್ ಮನೆ ಹಾಳಾಗಲಿ, ಈಗ ನೀ ಡಯಟ್ ಮಾಡುವಂಥದ್ದು ಇದಲ್ಲಿ ದಿನ ಏನು ಗೊತ್ತೈತಿ, ನೀನು ತಾಯಿ ಆಗತಿ. ಏನು ಹೇಳ್ತಾ ಇದ್ದೀರ ಅತ್ತೆ? ನಾನು ತಾಯಿ ಆಗ್ತಾ ಇದ್ದೀನ, ಬಹಳ ಸಂತೋಷ ಆಯ್ತು ಅತ್ತೆ, ಬಹಳ ಸಂತೋಷ ಆಯ್ತು. ನನ್ನ ಹೊಟ್ಟೆಲಿ ನಮ್ಮಮ್ಮ ನಮ್ಮಪ್ಪನೇ ಹುಟ್ಟು ಬರ್ತಾರೆ, ನಂಗೆ ಬಹಳ ಖುಷಿ ಆಗ್ತಾ ಇದೆ. ಹ್ಞೂನವ್ವ, ನಿನ್ನ ಹೊಟ್ಟೆಲಿ ನಿಮ್ಮಪ್ಪ ನಿಮ್ಮವ್ವ ಇಬ್ಬರು ಹುಟ್ಟು ಬರಲಿ, ಅವಳಿ ಜವಳಿಯಾಗಿ ಹುಟ್ಟಿ ನನ್ನ ಮೊಮ್ಮಕ್ಕಳಾಗಿ ಬರಲಿ. ನಾನು ಅವ್ರನ್ನ ಜೋಪಾನ ಮಾಡ್ತೇನೆ.
ಕಂಗ್ರ್ಯಾಚುಲೇಷನ್ ಅದಕ್ಕೆ.
Thank you. ಇವ್ರು ಇನ್ನೂ ಬಂದಿಲ್ವಾ? ಇವ್ರಿಗಿನ್ನೂ ಸುದ್ದಿ ಹೇಳಿಲ್ವಾ? ಇಲ್ಲ, ಫೋನ್ ಹಚ್ಚಿನಿ, ಎತ್ತತನೇ ಇಲ್ಲ.
ಏನೂ ಚಿಂತೆ ಮಾಡಬೇಡಿ, ಅಣ್ಣ ಸರ್ಪ್ರೈಸಾಗೆ ಬರ್ತಾರೆ. ನೀವು ಹೋಗಿ ರೂಮಲ್ಲಿ ರೆಸ್ಟ್ ತೊಗೊಳ್ಳಿ.
ಸರಿ ಅತ್ತೆ, ನಂಗೆ ಭಾಳ ಸುಸ್ತಾಗ್ತಾ ಇದೆ, ನಾನು ಒಂದು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ. ಮಲ್ಕೋ, ಹೇಳ್ತಾ ಇದ್ದೀನಿ ಕೇಳು. ನಾಳೆ ಬೆಳಗ್ಗೆಯಿಂದ ನೀನು ಎದ್ದು ಕಸ ಹೊಡೆಯೋದು, ಒಗ್ಯಾನ ಒಗೆಯೋದು, ಬಾಂಡೆ ತಿಕ್ಕೋದು, ಏನೋ ಅಡುಗೆ ಮಾಡೋದು ಮಾಡ್ತೀನಿ ಅಂತಂದ್ರೆ ನೋಡು, ನಾನು ಮಾತ್ರ ಸುಮ್ಮನಿರಲ್ಲ. ನಿಮ್ಮ ಅತ್ತೆ ಹೇಳ್ತಾ ಇದ್ದೀನಿ, ಇದು ನಿಮ್ಮ ಅತ್ತೆ ಆರ್ಡರ್. ಸರಿ ಅತ್ತೆ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ, ಆಯ್ತಾ? <laughs> ಆಯ್ತಮ್ಮ, ಸರಿ ಹೋಗು ಮಲ್ಕೊಳ್ಳು. ಏ ಬೇಗ ಹೇಳು ನಿಮ್ಮ ಅಣ್ಣನ್ಗೆ, ಬರುವಾಗ ಆಕೆಗೆ ಏನಾದರೂ ತಿನ್ನಕ್ಕೆ ಏನಾದರೂ ತೊಗೊಂಡು ಬಾ ಅಂತ ಹೇಳು ಹೊರಗಂತ.
ಆಯ್ತಮ್ಮ, ಸರಿ ಆಯಿತು, ಹಂಗೆ ಮಾಡ್ತೀನಿ.